Hi guys, welcome back to harinilikhitha YouTube channel. ಇವತ್ತು ಏನಾದ್ರು ನಮ್ಮ ಅತ್ತೆ ಚಿಕನ್ ಫ್ರೈನ ಹೆಂಗೆ ಮಾಡೋದು ಹೇಳ್ಕೊಡ್ತಾರೆ, ಬನ್ನಿ ತೋರಿಸ್ತೀನಿ.
ಹಾಯ್ ಫ್ರೆಂಡ್, ಇವತ್ತು capsicum ಚಿಕನ್ ಫ್ರೈ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಏನೇನು ಹಾಕ್ತೀನಿ ಅಂತ ನೋಡಿ. ಈರುಳ್ಳಿ ಮೂರಿಂದ ನಾಲ್ಕು, ಹಸಿಮೆಣ್ಸಿನ್ಕಾಯಿ ಐದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲೇ ಮಾಡಿಟ್ಕೊಂಡಿರ್ತೀನಿ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಟೊಮೊಟೊ ಮೂರು ಟೊಮೊಟೊ, capsicum ಎರಡರಿಂದ ಮೂರು ಹಾಕ್ಬೋದು, ಮೂರು ಹಾಕ್ಬೋದು, ನಾಲ್ಕು ಹಾಕ್ಬೋದು. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಎರಡು ಹಾಕ್ಕೊಂಡಿದ್ದೀನಿ. ಪುದೀನ ಸಣ್ಣಗೆ ತೊಳೆದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸಣ್ಣಗೆ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಚಿಲ್ಲಿ ಪೌಡ್ರು ಎರಡು spoon, pepper powder white pepper powder ಒಂದು ಸ್ಪೂನು, ಕಪ್ಪು ಬ ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಎರಡು ಸ್ಪೂನು, ಧನಿಯಾ ಪುಡಿ ಮೂರು ಸ್ಪೂನು, ಮತ್ತು ಚಿಕನ್ ಮಸಾಲ ಮೂರು ಸ್ಪೂನು, ಗರಂ ಮಸಾಲ ಒಂದು ಸ್ಪೂನ್. ನಾನು ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಒಂದು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಕುಕ್ಕರ್ ಇಟ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ ಎಣ್ಣೆ ಹಾಕ್ಕೋಬೇಕು. ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಆಮೇಲೆ ಚಿಕನು ಚೆನ್ನಾಗಿ ತೊಳೆದು ನೀರು ಸೋಸಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ಡೈರೆಕ್ಟಾಗಿ ಒಬ್ಬೊಬ್ಬರು ಚಿಕನ್ ಫ್ರೈ ಮಾಡ್ತಾರೆ. ಅದಕ್ಕೆ ಡೈರೆಕ್ಟಾಗಿ ಮಾಡೋದ್ರಿಂದ ಹಸೆ ವಾಸನೆ ಹೋಗಲ್ಲ. ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಬೇಕು, ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರು, ಖಾಲಿ ಪೆಪ್ಪರ್ ಪೌಡ್ರು, ಮತ್ತು ಚಿಕನ್ ಮಸಾಲ, ಗರಂ ಮಸಾಲ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಈ ಥರ ಮಾಡೋದ್ರಿಂದ ಹಸಿ ವಾಸನೆ ಎಲ್ಲ ಹೋಗುತ್ತೆ, ತಿನ್ನೋಕ್ಕೂ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಡೈರೆಕ್ಟಾಗೆ ಮಾಡ್ತಾರೆ, ನಾನು ಆ ಥರ ಮಾಡ್ತಿಲ್ಲ. ಅದಕ್ಕೆ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅರಿಶಿನ ಪುಡಿ, ಉಪ್ಪು, ಪೆಪ್ಪರ್ ಪೌಡ್ರು, ಗರಂ ಮಸಾಲ, ಸ್ವಲ್ಪ ಚಿಕನ್ ಮಸಾಲ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್, ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಮಸಾಲೆ ಎಲ್ಲ ಇದ್ರಕ್ಕೆ ಹಿಡ್ದಿರುತ್ತೆ. ನಾನು ಚಿಕನ್ ಫ್ರೈಗೆ ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, capsicum. ನೋಡಿ ಫ್ರೆಂಡ್, ಈರುಳ್ಳಿ, ಹಸಿಮೆಣಸಿನ್ಕಾಯಿ, capsicum ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ನೋಡಿ ಫ್ರೆಂಡ್, ಇವಾಗ ಸ್ವಲ್ಪ ಫ್ರೈ ಆಗಿದೆ. ಪುದೀನ ಹಾಕ್ಕೊಳ್ಳಿ. ಆಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನ್ ಹಾಕ್ಕೋಬೇಕು. ಅವಾಗೆ ಚಿಕನ್ ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಟೊಮೊಟೊ ನೀವು ಹಿಂಗೆ ಹಚ್ಚಿ ಆದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ನೀವು ಗ್ರೇವಿ ಆದರೂ ಮಾಡಿ ಹಾಕೋಬೋದು, ರುಬ್ಬಿಟ್ಟು ಹಾಕೋಬೋದು, ಎರಡೂ ಥರನೂ ಮಾಡ್ಕೋಬೋದು. ನೋಡಿ ಫ್ರೆಂಡ್, ಇವಾಗ ಆಗಿದೆ, ಫ್ರೈ ಆಗಿದೆ ನೋಡಿ. ಈಗ ಚಿಕನ್ ಹಾಕೋತಾ ಇದ್ದೀನಿ.
ಇರಿ, ಇವಾಗ ಇದು ಅದು ಹಾಕಿದ್ಮೇಲೆ ಇದು ಅಷ್ಟೇ, ಇದು ಆಫೇ ಮಾಡ್ಬಿಡ್ತೀರಾ?
ಹಾಂ, ಇಲ್ಲ, ಚೆನ್ನಾಗಿ ಕುದಿಸ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಆಫ್ ಮಾಡ್ಬಿಡ್ತೀನಿ ನೀವು ಇದನ್ನ. ಹ್ಞೂ, ಮಾಡ್ಲಾ?
ಹ್ಞೂ ನೋಡಿ ಫ್ರೆಂಡ್, ಒಂದು ಕೂಗಿಸ್ಕೊಳೋದ್ರಿಂದ ನೀರಿರುತ್ತೆ, ನಮಗೆ ಗ್ರೇವಿ ಬೇಕು, ಅದಕ್ಕೆ ನಾನು ನೀರನ್ನು ಸಮೇತ ಹಾಕಿದ್ದೀನಿ. ನೀರು ಬೇಡ, ನೀವು ಹಂಗೆ ಫ್ರೈ ಬೇಕು ಅಂದರೆ ನೀರು ಸಪ್ರೇಟಾಗಿ ಬಗ್ಸಿಟ್ಕೊಳ್ಳಿ, ಪೀಸ್ ಮಾತ್ರ ಹಾಕ್ಕೊಳ್ಳಿ. ಪೆಪ್ಪರ್ ಪೌಡ್ರು ಎಲ್ಲ ಆವಾಗಲೇ ತೋರಿಸಿದ್ನಲ್ಲ, ಎಲ್ಲ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಅವಾಗೆ ಚಿಕನ್ ಬೇಯಿಸ್ಕೊಳ್ಳೋಕ್ಕೂ ಉಪ್ಪು ಹಾಕ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿದಾಗೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್, ನಾನು ಫಸ್ಟೇ ಚಿಕನ್ ಬೇಯಿಸ್ಕೊಂಡಿದ್ದೀನಿ, ಒಂದು ಕೂಗ್ ಕೂಗಿಸ್ಕೊಂಡಿದ್ನಲ್ವ, ಅದಕ್ಕೆ ಇವಾಗ ಏನು ಜಾಸ್ತಿ ಬೇಯಿಸ್ಕೊಳ್ಳೋ ಅಷ್ಟಿಲ್ಲ. ಒಂದು ಐದರಿಂದ ಹತ್ತು ನಿಮಿಷ ಎಲ್ಲ ಹಾಕಿ ಮಸಾಲೆ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ಇವಾಗ ಚಿಕನ್ ಫ್ರೈ ರೆಡಿಯಾಗಿದೆ. ನೋಡಿ, ಇವಾಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಐದನಿಂದ ಐದು ನಿಮಿಷದಿಂದ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಕುದಿಸಿ ಚಿಕನ್ ಫ್ರೈ ರೆಡಿ ಆಯಿತು. Capsicum chicken fry ನೋಡಿ ಫ್ರೆಂಡ್, ಇವಾಗ ಆಗಿದೆ. ಇದು ಅನ್ನಕ್ಕೆ ಮತ್ತು ಚಪಾತಿ, ಪೂರಿ, ಬಿರಿಯಾನಿ ಏನಕ್ಕಾದರೂ ನೀವು ಹಾಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ.
ನೀವು ನೋಡಿದ್ರೆ ಫ್ರೆಂಡ್ಸ್, ನಮ್ಮ ಮತ್ತೆ ಹೆಂಗೆ chicken ಫ್ರೈನ ಹೇಳ್ಕೊಟ್ರು ಅಂತ. chicken ಫ್ರೈನ ನೀವು ನೀವು ಮನೆ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿದೆ. ಪ್ಲೀಸ್ ಕಮೆಂಟ್ ಮಾಡಿ, ಹಂಗೆ ಲೈಕ್ ಕೂಡ ಮಾಡ್ಕೊಳ್ಳಿ friends. Thank you for watching, bye. Subscribe ಮಾಡ್ಕೊಳ್ಳಿ ಹಂಗೆ.